ಎಲ್ಲ ನನ್ನ ಜನಬಾಂಧವರು ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಏನು ಈ ಬೆಳಕಿನ ಹಬ್ಬ ಎಲ್ಲರ ಜೀವನದಲ್ಲೂ ಕೂಡ ಬೆಳಕಾಗಿ ಬರಲಿ. ಈಗಾಗಲೇ MULBAGAL ತಾಲೂಕಿನ ಎಲ್ಲ ಕೆರೆಗಳು ಕೂಡ ಆ ವರುಣ ಕೃಪೆಯಿಂದ ತುಂಬಿ ತುಣುಕಾಡ್ತಾ ಇದೆ. ಎಲ್ಲರ ರೈತರ ಒಂದು ಮಕ್ಕಳು ಕೂಡ ಒಂದು ಸಂತೋಷವನ್ನು ಕಾಣ್ತಾ ಇದೆ. ಆ ಭಗವಂತ ನಾನು ಪ್ರಾರ್ಥನೆ ಮಾಡ್ಕೊಂಡು ಆ ಸಂತೋಷವನ್ನು ಅದೇ ರೀತಿ ಹೋಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಇವತ್ತಿನ ದಿವಸ ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮೂರಿಗೆ ಏನು ನಮ್ಮ ಆನಂದ್ ರೆಡ್ಡಿ ಅಣ್ಣವರ ಒಂದು ಕರೆಗೆ ಹೋಗ್ಬಿಟ್ಟು ಇವತ್ತು ಕಾರ್ಯಕ್ರಮ ಬಂದಿದ್ದಾರೆ. ಅವರಿಗೆ MULBAGAL ಎಲ್ಲ ನನ್ನ ಸಮಸ್ತ ನಾಗರಿಕ ಪರವಾಗಿ ಸ್ವಾಗತವನ್ನು ಬಯಸ್ತಾ ಹಾಗೂ ಎಲ್ಲ ಸಮಸ್ತ ನಾಗರಿಕ ಕೂಡ ದೀಪಾವಳಿ ಹಬ್ಬದ ಶುಭಾಶಯ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಮಕ್ಕಳು ಪಟಾಕಿ ಹಚ್ಬೇಕಾದ್ರೆ ತುಂಬ ಜಾಗೃತಿಯಿಂದ ಪಟಾಕಿ ಹಚ್ಚಿ, ಆದಷ್ಟು ಬೇಗ ಏನು ಈ ಪಟಾಕಿ ಹಚ್ಚಿ ಅಂತ, ಹಸಿರು ಪಟಾಕಿ ಹಚ್ಚಿ ಅಂತ ಕೇಳ್ಕೊಂತೀನಿ. ಪರಿಸರ ಉಳಿತಕ್ಕಂಥ ನಮ್ಮೆಲ್ಲರ ಧರ್ಮ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಮಗೆಲ್ಲ ಆಹ್ವಾನ ಮಾಡಿ ಇಷ್ಟು ಔತಣ ಕೊಟ್ಟಿರ್ತಕ್ಕಂಥ ನಮ್ಮ ಆನಂದ್ ರೆಡ್ಡಿ ಮತ್ತು ನಮ್ಮೆಲ್ಲ ನಾಯಕರಿಗೂ, ನಮ್ಮ ಅಧ್ಯಕ್ಷರಿಗೂ ಮತ್ತು ಎಲ್ಲ ನಾಯಕರು ಕೂಡ ನನ್ನ ಕಡೆಯಿಂದ ಶುಭಾಶಯ ತಿಳಿಸ್ತಾ ಮತ್ತೊಮ್ಮೆ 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 ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.